ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಈಗ ಸಂಜೆ ಮುಂದೆ ನಾಲ್ಕು ಗಂಟೆಗೆ ಟೈಮ್. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನೋಡ್ರಿ, ದೀಪಾವಳಿ ಹಬ್ಬದ ಶಾಪಿಂಗ್ ಮಾಡ್ಕೊಂಡ್ ಬರಕ್ಕೆ ಹೊಂಟೀವ್ರಿ. ನಾನು ಸಮ್ಮು ಯಜಮಾನ್ ರೋಲತ್ತೀವ್ರಿ. ಚೆನ್ನಮ್ಮ ಮತ್ತು ನಮ್ಮ ಸಮೃದ್ಧಿ ಮನ್ಯಾಗ ಇರ್ತಾರೆ ಅವರಿಬ್ರು ಬಿ.
ಮಮ್ಮಿ ಸಣ್ಣಮುನು
ಇಲ್ಲ, ನಾನಿ ಪಪ್ಪ ಯಜಮಾನ್ರು ನಾನು ಸಮೂಹ ಹೊಲತ್ತೀವ್ರಿ. ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ, ಆಕಿ ಮಕ್ಕೋಸ್ ನಡ್ದೀನಿ ರೀ. ಈಗ ಈಗ ಶಾಪಿಂಗ್ ಮಾಡ್ಕೊಂಡ್ ಬರ್ತೇವ್ರಿ. ಶಾಪಿಂಗ ಏನೇನು ಮಾಡ್ತೇವು ದೀಪಾವಳಿ ಹಬ್ಬದ ಶಾಪಿಂಗ ನೋಡ್ಕೊಂಬರಮಂತ ಬರ್ರಿ.
ಗದಿ ಸೀರೆ.
ಇದು ನೋಡ್ರಿ ಫ್ರೆಂಡ್ಸ್, ತಾಜ್ ಸುಲ್ತಾನ್ಪುರ್ ರೀ. ಇಲ್ಲೇ ಭಾಳಷ್ಟು ಬಾಲೆಗಳು ಕುಂತೀವಿ. ಅದಕ್ಕೆ ವಿಡಿಯೋ ಮಾಡ್ಕೊಂಡ್ರೆ ನಾನು ಕಾಣಿಸ್ಲಿಲ್ಲ ರೀ ಅವು, ಯಾಕಂದ್ರೆ ವಿಡಿಯೋಸ್ ಒಳಗೆ ಕಾಣಿಸ್ಲಿಲ್ಲ ರೀ. ಸ್ವಲ್ಪ ದೂರ ಇದ್ದು ರೀ. ಹಂಗಾಗಿ ತಾಜ್ ಸುಲ್ತಾನ್ಪುರದಾಗ ಅಂತ್ರ ಬಾಲೆಗಳು ಭಾಳಷ್ಟು ಅಂದ್ರೆ ಭಾಳಷ್ಟು ಇರ್ತಾವೆ ರೀ. ಯಾವಾಗ ನೋಡ್ತೀರಿ ಅವಾಗ ರೋಡಿಗೆ ಕುಂತಿರ್ತಾವೆ ರೀ. ಈಗ ನೋಡ್ರಿ ಕಲಬುರ್ಗಿಗೆ ಬಂದೇವ್ರಿ. ನಾವೀಗ ಮಾರ್ಕೆಟ್ಗೆ ಹೊಂಟಿದ್ದೇವೆ ರೀ. ಪೊಲೀಸ್ ಚೌಕ್ ಅಂತೇಳಿ ಕರೀತಾರೆ ಇಲ್ಲಿ. ಅಲ್ಲೇ ಮುಂದೆ ಕಾಣಿಸಕತ್ತಲ್ರಿ, ಅದ ಪೊಲೀಸ್ ಚೌಕ್ ರೀ. ಈಗ ಇಲ್ಲೇ ಎಲ್ಲರೇ ಗಾಡಿ ಒಂದು ಸೈಡಿಗೆ ಹಚ್ಚಿ ಶಾಪಿಂಗ್ ಮಾಡ್ಬೇಕ್ರಿ ನಾ. ಈಗ ಯಜಮಾನ್ರು ಸಮೂಹ ಅಂತಂದ್ರೆ ಅವರಿಬ್ರು ಹೋದ್ರಿ ಅವ್ರು. ಇಲ್ಲೇ ಒಂದು ಸ್ವಲ್ಪ ಹೋಗಿ ಬರ್ತೀವಿ ಅಂತ ಹೋಗ್ಯಾರ್ರಿ ಅವರು. ನಾನಂತಂದ್ರೆ ಇಲ್ಲೇ ಇವು ಕೊಳ್ಳನೂ ಒಂದು ಸ್ವಲ್ಪ ಇಳ್ದೀವಿ ಇವೆಲ್ಲ. ಅದಕ್ಕೆ ಇವೆಲ್ಲ ಘಟಸ್ಲಕ ಕೊಟ್ಟಿದ್ದೇವ್ರಿ ಇಲ್ಲಿ. ಇಲ್ಲೇ ಘಟಸಕತ್ತಾರೆ ಅವ್ರು. ಆ ಜೀರಾಮಣಿ ಅದು ಘಟಸಕತ್ತಾರ ನೋಡ್ರಿ ಇಲ್ಲಿ. ಅದಕ್ಕೆ ನಾನು ಇಲ್ಲೇ ಕೂತೀನಿ ರೀ. ಯಜಮಾನ್ರು ಸಮೂಹ ಅಂತಂದ್ರೆ ಹೋಗ್ಯಾರ್ರಿ ಅವ್ರ ಬಜಾರ್ದಾಗ, ಹೋಗಿ ಬರ್ತೀವಿ ಅಂತ ಹೇಳ್ಕಿಸಿಂದ್ರ ನಾನು ಕುಂತು ಇವು ಘಟಾಸ್ಕೊಂಡೇವ್ರಿ. ಘಟಾಸ್ಕೊಂಡ ಇಲ್ಲೇ ನೋಡ್ರಿ ದೀಪಾವಳಿಗೆ ಏನಂತಾರೆ ಇವು ನಮ್ಮ ಕಡೆಗೆ ಇವಕ್ಕೆ ದೀಪ ಹಚ್ಚ ಹಣತಿ ಅಂತಾರೆ ರೀ. ಎಲ್ಲ ಥರದ ಹಣತೆಗಳು ನೋಡ್ರಿ. ಅಂದ್ರೆ ಡಿಸೈನ್ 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 ಇದ್ದು ರೀ, ಮಸ್ತ್ ಇದ್ದು ರೀ ಹಣತಿಗಳಂತೂ. ಇನ್ನು ನಾವು ತೊಗೊಂಡಿಲ್ಲ ರೀ, ತೊಗೋಬೇಕು. ಈಗ ಯಜಮಾನ್ರು ಮಾರ್ಕೆಟ್ಗೆ ಬ ಅಂತಂದ್ರು ರೀ. ಅಲ್ಲಿ ನಾನು ಘಟಾಸ್ಕೊಂಡೆ ಈ ಕಡೆ ಬಂದು ನಾನು ಬಳೆ ಹಾಕೊಲತ್ತಿದ್ರಿ. ಮತ್ತು ಯಜಮಾನ್ರು ಬಂದರು ರೀ, ಸಮ್ಮು ಯಜಮಾನ್ರು ಬಂದರು ರೀ. ನಾನು ಬಳೆ ಹಾಕೊಂಡ್ರಿ ಒಂದು ಸ್ವಲ್ಪ ಬಳೆ ಇರಲಿಲ್ಲ, ಬಳೆ ಹಾಕೊಂಡ್ರಿ. ಈಗ ಅಂತಂದ್ರೆ ಇವ ದೀಪ ಹಚ್ಚಕ್ಕೆ ಹಣತಿಗಳು ತೊಲತ್ತೀವಿ ರೀ. ಐವತ್ತು ರೂಪಾಯಿಗೆ ಒಂದು ಡಜನ್ ಅಂತಂದ್ರು ರೀ. ಅದಕ್ಕೆ ನಾನು ಇಲ್ಲೇ ತೊಗೊಂಡ್ರಿ.
ಈಗ ನೋಡ್ರಿ ಬಂದೇವ್ರಿ ಶಾಪಿಂಗ್ ಮಾಡ್ಕೊಂಡ ಕಲಬುರ್ಗಿಲಿಂತ ಈಗಷ್ಟ ಬಂದಿದ್ದೇವ್ರಿ. ಬರೋಷ್ಟೊತ್ತಿಗೆ ಬಂದು ಒಂದು ಒಂದು ಅರ್ಧ ಗಂಟೆ ಆಯ್ತು ರೀ ನಾವು ಬಂದು. ಈಗ ಬಂದ್ಮೇಲೆ ಅವ್ವ ಅಂತ ಅಡ್ಗೆ ಮಾಡ್ಕತ್ತಾಳ್ರಿ. ಸಂಜಿಕಿ ಅನ್ನ ಸಾಂಬಾರ್ದು ಮಾಡ್ಲಕತ್ತಾಳ. ಇಲ್ಲೇ ದೀಪ ಹಚ್ಚಿಟ್ಟಿದೇವ್ರಿ ಕಿಟಕಿ ಒಳಗೆ. ಈಚ ಕಡೆಗೂ ದೀಪ ಹಚ್ಚಿಟ್ಟಿದೇವ್ ನೋಡ್ರಿ ಇಲ್ಲಿ. ಆಚ ಕಡೆಗೆ ಈಚ ಕಡೆಗೆ ಎರಡು ಬಾಗಿಲಿಗೆ ಸೈಡಿಗೆ ಕಿಟಕಿಗೆ ದೀಪ ಹಚ್ಚಿಟ್ಟಿದೇವ್ರಿ. ಹೊರಗೆ ಆಚ ಕಡೆಗೆ ಒಂದು ದೀಪ ಮತ್ತು ಆಚೆ ಗೋಡಿ ಮೇಲೆ ಆಚ ಕಡೆಗೆ ಒಂದು ದೀಪ ಹಚ್ಚಿ ಇಟ್ಟಿದೇವ್ ನೋಡ್ರಿ. ಸಮೃದ್ಧಿ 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 ಸಮೃದ್ಧಿ
ಪುಸ್ ಅಂತ ನೋಡಲ್ಲಿ.
ಇಲ್ಲ ರೆಡಿಯವ್ವ ಸಮೃದ್ಧಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಈಗ ಟೈಮ ಮುಂಜಾನೆ ಒಂಬತ್ತು ಗಂಟೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಈಗ ಅಡ್ಗೆ ಕೆಲಸ ರೀ. ಯಾಕಂದ್ರೆ ಹಬ್ಬ ಅಂತಂದ್ಮೇಲೆ ಅಡ್ಗೆಗಳು ಭಾಳಷ್ಟು ಅಡುಗೆ ಇರ್ತಾವೆ ರೀ. ಹಬ್ಬ ಮುಗಿಯೋ ತನಕನು ಈಗ ಅಡ್ಗೆ ಮಾಡ್ಬೇಕ್ರಿ. ಟ್ರಿಪ್ಪಿಗೆ ಹೋಲಕ ಅಡ್ಗೆ ಮಾಡಕತ್ತೀನಿ ರೀ. ಈಗ ಟ್ರಿಪ್ಪಿಗೆ ಹೋಲಕತ್ತಿದ್ದೇವೆ ರೀ. ಎಲ್ಲಿಗೆ ಹೋಲಕತ್ತಿದ್ದೇವೆ ಏನನ್ನ ಅದನ್ನು ಹೇಳ್ತೀನಿ ರೀ. ಈಗ ಮೊದ್ಲ ಅಡ್ಗೆ ಮಾಡ್ತೀನಿ ರೀ. ಟ್ರಿಪ್ಪಿಗೆ ಹೋಗಕ್ಕೆ ಏನೇನು ಅಡುಗೆ ಮಾಡ್ತೇವೆ ಅಂತ ನೋಡಮಂತೆ ಬರ್ರಿ. ಈಗ ನೋಡ್ರಿ ಇಲ್ಲೇ ಬೆಣಸಿನ್ಕಾಯಿ ಪಲ್ಯ ಮಾಡಕತ್ತೀವಿ ರೀ. ಟೂರಿಗೆ ಹೋಲಕ ಬೆಣಸಿನ್ಕಾಯಿ ಕುದಿಸಿ ಇಟ್ಟದ. ಕುದ್ದಾವ ಈಗ ನೀರು ಬಸ್ದ ಪಾಣೆ ಹೊಡಿತಾರ್ರಿ. ಮತ್ತು ಶೇಂಗಾ ಹಿಂಡಿ ರೀ. ಟೂರಿಗೆ ಹೋಲತ್ಮೇಲೆ ಶೇಂಗಾ ಹಿಂಡಿ ಬೇಕಲ್ರಿ. ಶೇಂಗಾ ಹಿಂಡಿ ರೆಡಿ ಮಾಡ್ಯಾಳ್ರಿ ನಮ್ಮವ್ವ. ಮತ್ತು ಚಪಾತಿಗೆ ಹಿಟ್ಟು ನಾದೀನಿ. ಈಗ ನಾನು ಚಪಾತಿ ಮಾಡ್ತೀನಿ ರೀ ಮತ್ತೆ ಬಡ ಬಡ ಅಂಥೇಳಿ.
ಈಗ ನೋಡ್ರಿ ಚಪಾತಿಗಳು ಮಾಡ್ಲತ್ತೀನಿ ರೀ. ಬುತ್ತಿ ಒಯ್ಲಕ ಟ್ರಿಪ್ಪಿಗೆ.
ಇದಕ್ಕೆ ಈಗ ನೋಡ್ರಿ ಇದಿಷ್ಟು ಮಾಡೀನಿ, ಏನ ಹಿಟ್ಟದ ಇದಿಷ್ಟು ಹಿಟ್ಟಿಂದ ಚಪಾತಿ ಮಾಡಕತ್ತೀನಿ. ಅವ್ವ ಅಂತ ಪಲ್ಯ ಮಾಡ್ಯಾಳ್ರಿ ಈಗ. ಇದು ಏನಂತಾರೆ, ಇದ್ರ ಪಲ್ಯ ಮಾಡ್ಯಾಳ್ರಿ, ಮೆಣಸಿನ್ಕಾಯಿ ಪಲ್ಯ. ನಾನು ಚಪಾತಿ ಮಾಡಕತ್ತೀನಿ ರೀ. ನೀನು ತೊಗೊಂಬಂದ್ ನೋಡ್ರಿ ಬೆಳವಣಿಗೆ. ಯಾಕಂದ್ರ ಪೈಪಿಲಿಂತ ಅಷ್ಟು ಜಲ್ದಿ ಚಪಾತಿಗಳು ದೊಡ್ಡ ಆಗಲ್ರಿ. ಯಾಕಂದ್ರೆ ಹಿಟ್ಟ ಭಾಳ ಜಿಗಿ ಇದ್ದಿರ್ತದೆ, ಅದ್ರ ಸಲ್ಯಾಕ ಮತ್ತೆ ನಿಂಗೆ ತೊಗೊಂಬಂದ್ರಿ. ರೊಟ್ಟಿಗೆ ಅಂತಂದ್ರೆ ಪೈಪ್ ಚಲೋ ರೀ, ಚಪಾತಿ ಅಂತಂದ್ರೆ ಈ ರೀತಿ ಬೆಲಣಿಗೆನೇ ಬೇಕು. ಚಪಾತಿ ಅಂತೂ ಸೂಪರಾಗಿ ರೆಡಿ ಆಗ್ಯಾವ್ರಿ. ನೀನು ಚುಡುವ ಅಂತೂ ಮಾಡೀನಿ ರೀ, ಸೇವಾ ಚುಡುವ ಅದು ಮಾಡೀನಲ್ರಿ. ಅದಕ್ಕೆ ಇದಿಷ್ಟು ಸಾಕ್ರಿ ಈಗ ಸದ್ಯಕ್ಕೆ. ಎರಡು ಪದರಿನ ಚಪಾತಿ ಮಾಡತ್ತೀನಿ ರೀ. ಎರಡು ಪದರಿನ ಚಪಾತಿ ಮ್ಯಾತ್ ಇರ್ತಾವ್ರಿ ಬುತ್ತಿ. ನಾವು ಮಾಡೋ ಚಪಾತಿ ಎಣ್ಣೆ ಕಮ್ಮಿ ಇರ್ತದೆ ರೀ. ಯಾಕಂತಂದ್ರೆ ನಾವು ತಗಡಿ ಮೇಲೆ ಮಾಡ್ತೀವಿ, ಅದಕ್ಕೆ ಪ್ಲಾಸ್ಟಿಕ್ ಕವರ್ ಅಂಟಿಸ್ತೇವಲ್ರಿ, ಹಾಗಾಗಿ ಎಣ್ಣೆ ಜಾಸ್ತಿ ಬೇಕಾಗಲ್ರಿ. ಬರೇ ನಾವು ಚಪಾತಿ ಇದು ತಗಡಿ ಬರೀ ಚ ತಗಡಿ ಮ್ಯಾಗ ಮಾಡಿದ್ರು ಎಣ್ಣೆ ಜಾಸ್ತಿ ಹೋಗ್ತದೆ ರೀ, ಜಲ್ದಿ ಉಚ್ಚಂಗಿಲ್ಲ. ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಭಾಳ ಜಲ್ದಿ ಉಚ್ಬಿಡ್ತದೆ ಚಪಾತಿ. ಕಡಿಮೆ ಎಣ್ಣೆ ಒಳಗೆ ಚಪಾತಿ ಮಾಡ್ಕೊಬೋದ್ರಿ. ನೋಡ್ರಿ ಇಷ್ಟ ಆಗ್ಯಾವ್ರಿ ಚಪಾತಿ. ಬಾಕಿ ಹಸಿ ಇನ್ನ ಇದಿಷ್ಟು ಹಿಟ್ಟದ ರೀ. ಹ್ಞೂ ಸೀದಾ ಕುಂದ್ರು ಸಮ, ಮೊದಲು ಸೀದಾ ಕೊಡು, ಆಮೇಲೆ ಆಕಿ ಬೆಳಗ್ದ ಮೇಲೆ ಇಡಕತ್ತೀರಿ ರೊಕ್ಕ. ಸೀದಾ ಕೊಡ್ರಿ
ಹಾಂ, ನೀ ಆತ ಸರಿ ಅಮ್ಮ.
ಮೊದಲು ಕುಕ ಮಚ್ಚು.
ಕುಂಕುಮ ಹಚ್ಚಿದ್ಯಾ ಅಮ್ಮ?
ಸಮೃದ್ಧಿ ನೀ ಬಿ ಹಚ್ಚು.
ನೀ ಆತ ಸರಿ ಮಗ.
ಸರಿ ಸರಿ ಅದು ಎಲ್ಲಿ ಸರಿ ಸರಿ ಸರ್ತದ.
ಹಾ.
ಉದ್ದಕ್ಕೆ ಮಚ್ಚದಿ ಅವನಿಗೆ ಹಚ್ಚು.
ಅವನಿಗೆ ಅವನಿಗೆ ಹಚ್ಚ.
ಹ್ಞೂ ನಾನು ಸರಿ ಹಚ್ಚ.
ಹ್ಮ್ ಮೂವರ ಹತ್ತಿ ಬಾಟಿ.
ಏ ಆಕಿಗೆ ಒಂದು ಜರ ಹಚ್ಚು. ಹ್ಞೂ ಇದು ಬೆಳಗು.
ಏನು ಪುಣ್ಯ.
ಆಕಿಗೆ ಆಸೆ ಬೆಳಗಲಕ್ಕ.
ಹ್ಞೂ ಆಕಿನೂ ಬೆಳಗ್ತಾವ.
ಹ್ಮ್ ಬಾಯ್ ಕೈ ಹಿಡಿ.
ಸಾವ್ಕಾಸ ಐತೆ ನಮ್ಮ ಸಾವ್ಕಾಸ. ಹ್ಞೂ ತಮ್ಮಗ
ಹ್ಮ್ ಹ್ಮ್ ನೀ ಬಾಳ.
ನಿಂದ್ರು. ಹ್ಞೂ ಸಮೃದ್ಧಿ.
ಹ್ಮ್
ಹ್ಞೂ
ತರ್ಕೊಂಡ್ ಬೇರೆ ತರ್ಬೇಕಿದ್ದ.
ಅಣ್ಣಗೆ. ಹ್ಞೂ ಯಪ್ಪ
ಹ್ಮ್ ಹ್ಮ್ ಈಗ
ಇಲ್ಲಿಡು. ಆ ಸಕ್ಕರೆ ಹಾಕ ಮೊದಲು ನಿಂದ್ರು. ಚೆನ್ನ ಸಕ್ಕರೆ ಹಾಕಿ ಬಾಯ್ದಾಗ. ಅಲ್ಲಿ ಪಪ್ಪಾಗ ತಮ್ಮಗ.
ಕೆಲಸ ಕರಿ. ಹ್ಮ್
ಹ್ಞೂ ತಮ್ಮಗ ಹಾಕು.
ರೊಕ್ಕ ಇಲ್ಲಪ್ಪ.
ಹ್ಞೂ
ಹ್ಮ್ ಹಾ.
ಹ್ಞೂ ಕಸ ಹಚ್ಚಂಗ ಹಾಕಿ ತೊಗೊಂಡು ಹೊಂಟ್ ಓಡಾಕಿ ಹೊರಗೆ. ಹ್ಞೂ ಅಕ್ಕ.
ಯಾಕಲ್ಲ ಲೋಡಗಲ್ಲಿ ತೋತಾರ ಆ ಕಡೆ ತೋತಾರ.
ಹ್ಞೂ ಸಮಾಡ್ರಿ ಇಬ್ರು ಸಮಾಡ್ರಕಿ ಅವ್ರಿಬ್ರಿಗೆ.
ಹ್ಮ್ ಹ್ಮ್ ಸಾಮಾಡ್ದೆ ಶಿವಾಯ ನಮಃ. ಹ್ಞೂ ಸಾಮಾಡ್ ಮಗ.
ಹ್ಞೂ ಹ್ಞೂ ಆಕಿಗೆ.
ಹಾ. ಹ್ಮ್ ಈ ಕಡೆ ಬಾ, ಸಾಮಾಡ್ತೀನಿ.
ಏ ಸಮೃದ್ಧಿ ಸಮಾಡ್ರಿ ಎಲ್ಲರೂ.
ಹಾಕಿ ನಾನೇ ಸಾಮಾಡ್ತಾವ ಅಲ್ಲೇ. ಹಾ ಬಿಡು.
ಹ್ಞೂ ಸಮ ನೀ ಸಮಾಡ್ ತಂಗಿಗೆ, ತಂಗಿ ಸಮಾಡ್ ಪಟ್ನೆ. ಹ್ಞೂ ಹ್ಞೂ
ಸಮನಿಲ್ಲ ಯಾ ಅದಕ್ಕ.
ಹ್ಞೂ ತೆಗೆದಿಟ್ಕೋ. ಇದು ತ ಕಳಸಾಕ ಇಡು ದೇವ್ರ ಗುಡಿ ಕಡೆ ಜಗಲಿ ಕಡೆ ಕಳಸ ತೆಗೆದು
ಮಾ.
ನಡಿ. ತಿಂದೇಮ ಸಕ್ರಿ. ಹ್ಞೂ ನಡಿ. ಈಗ ನೋಡ್ರಿ ಎಲ್ಲ ಕೆಲಸನೂ ಮುಗೀತ್ರಿ. ಮುಗಿಯೋಷ್ಟೊತ್ತಿಗೆ ಯಜಮಾನ್ರು ಬಂದಾರ್ರಿ. ಈಗ ಊಟ ಮಾಡ್ಬೇಕಂತ ಅನ್ಕೊಂಡಿದ್ದೇವ್ರಿ. ಎಲ್ಲರೂ ಈಗ ಊಟ ಮಾಡ್ತೇವ್ರಿ, ಯಜಮಾನ್ರು, ನಾನು, ಅವ್ವ. ಚೆನ್ನಮ್ಮ ಸಮೂಹ ಅಂತೂ ಏನು ಊಟ ಮಾಡಂಗಿಲ್ಲ ರೀ ಅವ್ರು, ಯಾಕಂದ್ರೆ ಊಟ ಮಾಡ್ಯಾರ ಅವ್ರು. ಉಂಡ್ರೆ ನಮ್ಮ ಸಮೂಹ ಅಂತೂ ತುಂಡ್ತನ ಇಲ್ರಿಲ್ಲ. ಈಗ ನಾವು ಊಟ ಮಾಡ್ತೇವ್ರಿ.
ಹಚ್ಚಿತಾವ ಈಗ
ಈಗ ಟ್ರಿಪ್ಪಿಗೆ ಹೋಗ್ಲಾಕ್ನು ರೆಡಿ ಆಗ್ಬೇಕಲ್ರಿ. ಊಟ ಮಾಡಾದ್ಮೇಲೆ ಟ್ರಿಪ್ಪಿಗೆ ಬುತ್ತಿ ಅದು ಕಟ್ಬೇಕ್ರಿ ನಾ.
ಹಚ್ಚಿತಾವ.
ಈಗ ಮೊದ್ಲ ಊಟ ಮಾಡ್ತೇವ್ರಿ. ಮೊದ್ಲು ಎಲ್ಲರೂ ಊಟ ಮಾಡಿ ಆಮೇಲೆ ಬುತ್ತಿ ಅದು ಕಟ್ತೀನಿ ರೀ.
ಇದು ಪಪ್ಪನ್ ಕಟ್ಟಿಲ್ಲ ಆ ಹಿಂಡಿ ತಂದ.
ಇಲ್ಲ ಏ ಚೆನ್ನಮ್ಮ ಕಟ್ಕೋತ್ರಿ.
ಇಲ್ಲ ಇಲ್ಲ.
ಏ ತಮ್ಮ ಶೇಂಗಾ ಹಿಂಡಿ ತಗೊಂಬೋಗ್ಬೇಕಲ್ಲ.
ಬರೀದಿಲ್ಲಕತ್ತಾನೆ ಮಗ ತಿಂಡಿ ಕಟ್ಟು.
ಹಿಂಡಿನೇ ಇಡಲ್ಲ ಹುಡುಗರು. ಬೆಕ್ಕಿನ
ತಿನ್ಮಾಡ ಮಕ್ಕಳು.
ಬರೀತಿತ್ತವ.
ಬರೇರಿ ತಂಬಪ್ಪ.
ನೀನು ಹೇಳಕ್ ಇದು ತಲೆ ತೆಗಿ ಇಟ್ಟು ಅಗಟ್ಟು.
ಊಟಕ್ಕ.
ಹಿಂಡಿ.
ಮಮ್ಮಿ.
ಕದಾ ಚಕ.
ಮಮ್ಮಿ.
ನಾಯಿಗೆ.
ಮಮ್ಮಿ.
ಹ್ಞೂ ತಗೊಂಬ. ಏ ಚೆನ್ನಮ್ಮ ಊಟವಲ್ಲ.
ಬಾಟ್ಲಿ ಹೇಳಕತ್ತ ನೀವು ನಾ ಬುತ್ತಿ ಕಟ್ಟಿ ನಾ ಹೇಳಿಲ್ಲ.
ಏ ಅಲ್ಲಿ ಬೋರ್ಲ್ ಚಾಲ ಅದ ಹೋಗ್ರಿ.
ಅಲ್ಲಿ ಔಷಧಿ ಮೇಲೆ ಚಾಲು ಮಾಡ್ಯಾರ ಅವ್ರು ನಂಬಲ್ಲಿ ತಕೊಲ್ಲ ತುಂಬ್ಕಲ್ತ. ಬರೀ ಹಿಂಡಿಗೆ ಕಳ ಬರೀ ತಿಂತಾನ.
ಅಮ್ಮು
ಹ್ಮ್ ಹ್ಮ್ ಬಂದ್ ಮಾಡ್ತಾವ.
ಬೆನ್ ಬಾಕ್ಸ್.
ಹ್ಞೂ
ಹಿಂಡಿ ನಜರ್ ಆಗೈತಾನೆ.
ಹ್ಞೂ ಪಲ್ಯಕ್ಲ
ಅದ್ರೆ ಹಿಂಡಿ ತಪ್ಪ.
ಹಿಂಡಿ ತಿನ್ಬಾರ್ದು, ಬರೀ ಸುಮ್ಮನೆ ಪಲ್ಯದು.
ಗಟ್ಟಿ ಬೆಳೆ ತಗೋ.
ಅದ್ರ ಬಿಡು.
ಬ್ಯಾಳಿ ಖಾರ ತಂದ ಹಿಂಡಿ ಖಾರ ತಂದ.
ಉಣ್ಬಾರ ಐತೆ ಸ್ವಲ್ಪ.
ಹಿಂಡಿ ಸಲ ಬಂದ ನೀನು ಉಂತಾನ ನಾನು. ಏ ಚಂದ.
ಈಗ ನೋಡ್ರಿ ಫ್ರೆಂಡ್ಸ, ಊಟ ಎಲ್ಲ ಮುಗಿದ್ಮೇಲೆ ಈಗ ಟ್ರಿಪ್ಪಿಗೆ ರೆಡಿ ಆದ್ರು ನೋಡ್ರಿ. ಟ್ರಿಪ್ಪಿಗೆ ಹೋಲಕತ್ತಿದ್ದ ಯಜಮಾನ್ರು ಒಬ್ರ ಹೋಲಕತ್ತಾರ್ರಿ. ಅವ್ರ ಬುತ್ತಿನ ಕಟ್ಕೊಟ್ಟಿನಿ ರೀ, ಮತ್ತು ಒಂದಿಷ್ಟು ಚುಡುವಾದ ಕಟ್ಕೊಟ್ಟೆ, ಮತ್ತು ಬಟ್ಟೆ ಅದೆಲ್ಲ ಬ್ಯಾಗ್ನಾಗ ಹಾಕೊಂಡಾರ್ರಿ. ಯಜಮಾನ್ರು ಹೋಲಕತ್ತಾರೆ ಟ್ರಿಪ್ಪಿಗೆ. ಮತ್ತು ಟ್ರಿಪ್ಪಿಗೆ ಫ್ರೆಂಡ್ಸ ಎಲ್ಲಿಗೆ ಹೋಲಕತ್ತಾರೆ ಅಂತೇಳಿ ನಿಮ್ಗೆ, ಅಂದ್ರೆ ಈಗ ದೀಪಾವಳಿ ಹಬ್ಬ ರೀ, ಈ ಟೈಮ್ನಾಗ ನಾವು ಆ ಟ್ರಿಪ್ಪಿಗೆ ಅಲ್ಲಿ ಎಲ್ಲಿಗೆ ಹೋಗ್ಬೋದು ಅಂತೇಳಿ ನಿಮ್ಗೆ ಏನಾರೇ ಗೆಸ್ಟ್ ಮಾಡ್ಲಕ್ಕಾಯ್ತಂದ್ರೆ ಗೆಸ್ಟ್ ಮಾಡಿ ಕಮೆಂಟ್ ಮಾಡಿರಿ. ಯಾವ್ರಿಗೆ ಹೋಲತ್ತಾರೆ ಯಜಮಾನ್ರು ಟ್ರಿಪ್ಪಿಗೆ ಅಂತ ಹೇಳಿ ನಿಮ್ಗೆ ಏನಾದರೂ ಗೊತ್ತಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದೊಂದು ಸರ್ಪ್ರೈಸ್ ರೀ. ಟ್ರಿಪ್ಪಿಗೆ ಹೋಗಿರೋದ ಯಾವ್ರಿಗೆ ಅಂತೇಳಿ ನಾನು ನಾಳಿನ ಬ್ಲಾಗ್ನಾಗ ಹೇಳ್ತೀನಿ ರೀ. ನಿಮ್ಗೆ ಏನಾರ ಗೊತ್ತಾಯ್ತು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಯಾವ್ರಿಗೆ ಹೋಗಿರ್ಬೋದು ಯಜಮಾನ್ರು ಟ್ರಿಪ್ಪಿಗೆ ಅಂತ ಹೇಳಿ. ಯಾಕಂದ್ರೆ ದೀಪಾವಳಿ ಹಬ್ಬ ಅಂತಂದ್ಮೇಲೆ ಯಾವ್ರಿಗೆ ಹೋಗಿರ್ತಾರೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅದು ರೆಡಿಯಾಗಿ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಸಮು ಸಮೃದ್ಧಿ ಎಲ್ಲ ಅಳ್ಳಾಕತ್ತರಿ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ದುಕಾನ್ ಕರ್ಕೊಂಡು ಹೋಗಿ ಬಂದ್ರಿ.
ಬಾಯ್.
ಬಾಯ್
ದುಕಾನ್ ಕರ್ಕೊಂಡು ಹೋಗಿ ಬಂದ ವಾಪಸ್ ಬಂದು ಮತ್ತೆ ಹೋಗ್ಲಿಕತ್ತಾರ್ರಿ ಅವ್ರು.
ಸಮೃದ್ಧಿ, ನೀನು ಓತಿ
ಯಾಕಂದ್ರೆ ಅಳ್ಳಕತ್ತ
ನೋಡ್ತಾ ಸೀದಾ
ಇಲ್ಲ, ಆಕಿ ಬರ್ತಾಳಂತ.
ಅವ್ರಿಗೆ ಒಂದು ಸ್ವಲ್ಪ ದುಕಾನ್ ಕರ್ಕೊಂಡು ಹೋಗಿ ಬಂದು ಅವರಿಗೆಲ್ಲ ತಿಲಕಿಸ್ಕೊಟ್ಟು ಮತ್ತೆ ವಾಪಸ್ ನಡ್ದಾರ್ರಿ ಈಗ ಯಜಮಾನ್ರು.
ಅಲ್ಲಿ ತಯಾರ ಬ್ಯಾಗ್ ಹಾಕಂದ್ರೆ ಯಾರು
ಎಲ್ಲಿ ಹೋತ ನೀವಿ? ಬಾಯ್. ರೈಟ್.
ಮಮ್ಮಿ, ನಾನು.
ವಾ, ನೀನು ಹೋತಿ? ಹಾಂ, ಬಾಯ್ ಬಾಯ್.
ಮಮ್ಮಿ.
ಹೋಗು ಮಮ್ಮಿ ಬಿಡು.
ಮಮ್ಮಿ, ಮಮ್ಮಿ, ಮಮ್ಮಿ,
ಬಾಯ್ ಬಾಯ್ ಬಾಯ್.
ಜರ ಹೋಗಿ ಬಂದ್ರೆ ಬರ್ತಿತ್ತು.
ಮಮ್ಮಿ, ನಾನು
ಹ್ಞೂ
ಹೋಗು.
ಮಮ್ಮಿ.
ಏ ದೂರ ಇರ್ತಾರ ಅವರು.
ಯಾಕೆ ಸೋಮ?
ಬಾ ಬಾ. ನೀವು ಅವ್ರಿಗೆ ಒಂದು ಒಂದು ರೌಂಡ್ ಒಯ್ದು ತಗೊಂಬಂದು ಬಿಡ್ರಿ ಸೇಟ, ಕೇಳಲ್ಲ ಅವರು.
ಹ್ಮ್ ಅಳ್ಕೋತ ಕೂತ ಸುಮ್ಮನೆ ಹೋಗಮ್ಮ.
ಸಮೃದ್ಧಿ, ಪಪ್ಪ ಅಲ್ಲಿ ನೋಡದನ್? ಹಾಂ, ಹ್ಞೂ, ಬಾಯ್ ಮಾಡ್ರಿ ಪಪ್ಪ. ಹ್ಞೂ, ಸಕೋಸ ಹೋಗ್ಬರ್ರಿ.
ಪಪ್ಪ ಸೇನೆಗೆ ಹೋಗೋದು.